ಸಖತ್ತಾಗಿದೆ. ನಾನು ಮಾಡಿದೆ ಅಂತ ಹೇಳ್ತಾ ಇಲ್ಲ, ನೀವು ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ. ಇವಾಗ ನಾನು ಗೋಬಿನ ಹೂಕೋಸನ್ನ ನೀಟಾಗಿ ನೋಡಿಕೊಂಡು ಇಲ್ಲಿ ಬಿಡಿಸಿ ಇಟ್ಕೊಂಡಿದ್ದೀನಿ. ಒಂದು ಪಾತ್ರೆಯಲ್ಲಿ ನೀರಿಟ್ಟಿದ್ದೀನಿ, ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಸೊ ನೀರು ಸ್ವಲ್ಪ ಕುದ್ಮೇಲೆ ನಾವು ಏನು ಕಟ್ ಮಾಡ್ಕೊಂಡಿದ್ದೀವಲ್ಲ ಗೋಬಿನ, ಅದರಲ್ಲಿ ಹಾಕಿ ಸ್ವಲ್ಪ ಬೇಯಿಸ್ಕೊಳ್ಳೋಣ. ಅವಾಗ ಏನಾದರೂ ಹುಳ ಅದು ಇದನ್ನು ಕೆಮಿಕಲ್ ಇದ್ರೂ ಅದು ಹೊರಗಡೆ ಬರುತ್ತೆ. ಹಾಗಾಗಿ ಇವಾಗ ನೀರು ಅದೇನು ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿರೋ ನೀರು ಕಾದಿದೆ, ಇದಕ್ಕೆ ನಾವು ಗೋಬಿ ಹಾಕೊಂಬಿಡೋಣ. ಗೋಬಿ ಹಾಕೊಂಡ್ಬಿಟ್ರೆ ಅದರಲ್ಲಿ ಏನಾದ್ರು ಹುಳ ಅಥವಾ ಕೆಮಿಕಲ್ ಇದ್ರೂ ಅದು ಬಿಟ್ಕೊಂಡ್ಬಿಡುತ್ತೆ. ಹಾಗಾಗಿ ಬಿಸಿನೀರಲ್ಲಿ ಹಾಕೋದ್ರಿಂದ. ಸೊ ನಾನಿಲ್ಲಿ ಅರ್ಧ ಗೋಬಿ ಮಾತ್ರ ತೊಗೊಂಡಿದ್ದೀನಿ, ಒಂದಿಷ್ಟು ದೊಡ್ಡ ಫ್ಲವರಲ್ಲಿ ಒಂದು ಅರ್ಧ ತೊಗೊಂಡಿದ್ದೀನಿ ನಾನಿಲ್ಲಿ. ಇದನ್ನ ನೀಟಾಗಿ ಹಿಂಗೆ ಮಾಡ್ಕೊಳ್ಳಿ. ಸೊ ಇದು ತುಂಬ ಫ್ರೆಶ್ ಆಗಿತ್ತು ಗೋಬಿ, ಫ್ರೆಶ್ ಆಗಿರೋದು ತೊಗೊಳ್ಳಿ. ಅದು drygobi, ಹಾಗಾಗಿ ಅದನ್ನು ಜಾಸ್ತಿ ಬೇಯಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸ್ವಲ್ಪ ನೀರು ಒಂದು ಕುದಿ ಕುದ್ದಾದ ತಕ್ಷಣ ಇದನ್ನ ನಾವು ಇಳಿಸ್ಕೊಂಬಿಡೋಣ. ಗ್ಯಾಸ್ ಆಫ್ ಮಾಡಿಬಿಟ್ಟು ಬೇಯಿಸ್ಕೊಂಡಿದ್ರಿ, ಗ್ಯಾಸ್ ಆಫ್ ಮಾಡಿ. ಸೊ ಈ ಥರ ಪಾತ್ರೆಯಲ್ಲಿ ನೀರೆಲ್ಲ ಬೀಳೋ ಹಾಗೆ ನಾವೇನು ಕಾಳು ಬಚ್ಚಿತೀವಲ್ಲ ಅದರಲ್ಲಿ ಹಾಕಿಬಿಟ್ರೆ ನೀರೆಲ್ಲ ಕೆಳಗಡೆ ಇಳ್ಕೊಳ್ಳುತ್ತೆ. ಸೊ ತುಂಬ ಬಿಸಿ ಇದನ್ನೇ ನೀವು ಕಲ್ಸ್ಕೊಳಕ್ಕೆ ಹೋಗಬೇಡಿ, ಸ್ವಲ್ಪ ಇದು ತಣ್ಣಗಾಗಲಿ. ಆಗಿದೆ. ಆವಾಗಲೇ ಏನು ಕುದಿಸಿ ಇಟ್ಕೊಂಡಿದ್ವಲ್ಲ, ಸೊ ಇವಾಗ ಇದನ್ನ ಹಾಕಿ drygobi ಮಾಡೋಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ಸೊ ಒಂದು ಬೌಲಿಗೆ ಇದನ್ನ ಹಾಕೊಂಬಿಡೋಣ. ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀನಿ ಒಂದು ಬೌಲಷ್ಟು. 1 ಕಪ್ಪು ಮೈದಾ ಹಿಟ್ಟು, 1 ಕಪ್ಪು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಸೊ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಸೊ ಇವಾಗ ಇದಕ್ಕೆ ನಾನು ಸ್ವಲ್ಪ ಕಲರ್ಗೆ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಸೊ ಒಂದು ಹಸಿ ಮೆಣಸಿನ್ಕಾಯಿ ಹಚ್ಕೊಂಡಿದ್ದೀನಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬರೀ ಖಾರದ ಪುಡಿ ಆದರೆ ಹಾಕ್ಕೊಳ್ಳಿ ನೀವು.
ಆಲ್ರೆಡಿ ನಾನು ಗೋಬಿ ಬೇಯಿಸ್ಬೇಕಾದ್ರೆ ಉಪ್ಪು ಹಾಕಿದ್ದೆ, ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಒಂದು ಸ್ವಲ್ಪ ನಿಂಬೆಹಣ್ಣು, ಈಗ ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಇದನ್ನ ಆಯಿತಾ, ಇದನ್ನ ಹಾಗೆ ನೀವು ಫಸ್ಟು ಕಲಿಸ್ಕೊಂಬಿಡಿ. ಏನೋ ಹಾಕ್ದೆ, ನೀರು ಹಾಕ್ತೇನೆ, ಯಾಕಂದರೆ ಗೋಬಿ ಕುದಿಸಿರೋದ್ರಿಂದ ಸ್ವಲ್ಪ ನೀರಿನ ಅಂಶ ಇರುತ್ತೆ. ನಿಂಬೆಹಣ್ಣು ಹಾಕಿರ್ತೀವಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಉಪ್ಪು ಹಾಕಿರೋದ್ರಿಂದ ಅದು ನೀರು ಹೊಡೆಯುತ್ತೆ. ಹಾಗಾಗಿ ಇದನ್ನ ಹಾಗೆ ಕಲಿಸ್ಕೊಂಬಿಡಿ ಫಸ್ಟು. ಆಮೇಲೆ ಬೇಕಿದ್ದರೆ ಸ್ವಲ್ಪ ನೋಡ್ತಾ ನೀರು ಹಾಕ್ಕೊಳ್ಳಿ. ನೋಡಿ, ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇದನ್ನ ಚೆನ್ನಾಗಿ ಕಲಿಸ್ಕೊಂಬಿಡಿ ಎಲ್ಲ. ಈ ರೀತಿಯಾಗಿ ಕಲಿಸ್ಕೊಳ್ಳಿ. ತುಂಬ ನೀರಾಗೂ ಇರಬಾರ್ದು, ತುಂಬ ಗಟ್ಟಿಯಾಗೂ ಇರಬಾರ್ದು. ಈ ರೀತಿ ನಾವೇನು ಈರುಳ್ಳಿ ಪಕೋಡ ಮಾಡ್ತೀವಲ್ಲ ಅದು ಹಾಕಿ ಇರಲಿ. ಸೊ ನೀವು ಇವಾಗಲೇ ಸ್ವಲ್ಪ ಉಪ್ಪು ಖಾರ ಬೇಕಿದ್ದರೆ ಆ್ಯಡ್ ಮಾಡ್ಕೋಬೋದು. ಎಣ್ಣೆಲಿ ಕರ್ತೀವಲ್ಲ, ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪು ಜಾಸ್ತಿ ಹಾಕ್ಕೊಳ್ಳಿ, ಸ್ವಲ್ಪ ಖಾರನೂ ಜಾಸ್ತಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸೊ ಕಾಮನಾಗಿ ಗೋಬಿ ತಿಂತೀವಿ, drygobi ಒಂಥರ ಟೇಸ್ಟೇ ಡಿಫ್ರೆಂಟ್ ಆಗಿರುತ್ತೆ. ಇನ್ನು ಕೆಲವರು ಇದಕ್ಕೆ ಗ್ರೀನ್ ಚಟ್ನಿ ಹಾಕ್ಕೊತಾರೆ, ಹಸಿಮೆಣ್ಸಿನ್ಕಾಯಿ ಅದೆಲ್ಲ ಮಿಕ್ಸಿ ಮಾಡಿ ಹಾಕೋಬೋದು, ಇಲ್ಲ ಬರೀ ಈ ಥರ ಆದರೂ ಮಾಡ್ಕೋಬೋದು. ಸೊ ಇದು ನೆನ್ಕೊಳ್ಳೋ ಅಷ್ಟರಲ್ಲಿ ನಾವು ಎಣ್ಣೆ ಕಾಯಕ್ಕೆ ಇಟ್ಬಿಡೋಣ ಆ ಕಡೆ. ಇವಾಗ ಗೋಬಿ ರೆಡಿ ಆಗಿದೆ. ಸೊ ಸ್ವಲ್ಪ ನೆನೆಯೋ ಅಷ್ಟರಲ್ಲಿ ಇಲ್ಲಿ ನಾನು ಎಣ್ಣೆ ಕಾದ್ಬಿಡಲಿ. ಸೊ ಎಣ್ಣೆ ಕಾದ್ಮೇಲೆ ಅದನ್ನ ಹಾಕೋದಷ್ಟೇ. ಕಟ್ ಮಾಡಿ. ಇವಾಗ ಎಣ್ಣೆ ಕಾದಿದೆ, ಗೋಬಿನೂ ರೆಡಿ ಆಗಿದೆ. ಸೊ ಇದಕ್ಕೆ ಹಾಕಿ ಫ್ರೈ ಮಾಡಿಬಿಡೋಣ. ಒಂದು ನೋಡ್ಕೊಳ್ಳಿ ಫಸ್ಟು, ಕಾದಿದೆ ಇಲ್ವಾ ಗೊತ್ತಾಗುತ್ತೆ. ಒಂದೊಂದಾಗೆ ಬಿಡಿ, ಹುಷಾರಾಗಿ. ನಿಮಗೆ ಕಲರ್ ಬೇಕಿದ್ದರೆ ಫುಡ್ ಕಲರ್ ಆ್ಯಡ್ ಮಾಡ್ಕೊಳ್ಳಿ. ನಾನು ಬೇಡ ಅಂತ ಹೇಳ್ಬಿಟ್ಟೆ ಜಾಸ್ತಿ ಹಾಕಿಲ್ಲ. ಒಣಮೆಣ್ಸಿನ್ಕಾಯಿ ಹಾಕಿದ್ದೆ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೆ. ಹಾಗಾಗಿ ಸೊ ಕಲರ್ ಇಂಪಾರ್ಟೆಂಟ್ ಆಗಲ್ಲ, ಹೆಲ್ತ್ ಇಂಪಾರ್ಟೆಂಟ್ ಆಗುತ್ತೆ. ನಿಮಗೆ ಬೇಕಿದ್ದರೆ ಗ್ರೀನ್ ಕಲರ್ ಬೇಕಿದ್ದರೆ ಹಸಿಮೆಣ್ಸಿನ್ಕಾಯಿ ಮತ್ತು ಪುದೀನ ಅದೆಲ್ಲ ಮಿಕ್ಸಿ ಮಾಡಿ ಹಾಕೋಬೋದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜೊತೆ. ಈ ರೀತಿಯಾಗಿ ನಾವು ಹೊರಗಡೆ ತಂದು ತಿನ್ನೋ ಬದಲು ಮನೆಯಲ್ಲೇ ಹೈಜೀನ್ ಆಗಿ ನಾವು ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೊಂಡು ತಿನ್ಬೋದು. ಇದು.
ಇದನ್ನು ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡಿ. ಸೊ ಅದು ಇದಾಗಲಿ. ಬಬಲ್ಸ್ ಬರೋದು ಕಮ್ಮಿ ಆಗಿದೆ ಅಲ್ವಾ, ಆವಾಗ ಸ್ವಲ್ಪ ಇದರ ನಿಧಾನಕ್ಕೆ ತಿರು ಹಾಕಿ. ಸೊ ಒಂದಕ್ಕೊಂದು ಅಂಟಿರುತ್ತೆ, ಹುಷಾರಾಗಿ. ತುಂಬ ಹೈ ಫ್ಲೇಮಲ್ಲೂ ಬೇಡ, ಲೋ ಫ್ಲೇಮಲ್ಲೂ ಬೇಡ, ಮೀಡಿಯಮಾಗಿ ಇಟ್ಕೊಳ್ಳಿ ಗ್ಯಾಸ್ ಬಿರಿನ. ನಿಮಗೆ ಎಕ್ಸ್ಟ್ರಾ ಸ್ಪೈಸಸ್ ಬೇಕು ಅಂದರೆ ನೀವು ಇದಕ್ಕೆ ಸ್ವಲ್ಪ ಆ ಟೇಸ್ಟ್ ಬೇಕು ಅಂದರೆ ಲಾಸ್ಟಲ್ಲಿ ಪೆರಿ ಪೆರಿ ಮಸಾಲಾನ ಆ್ಯಡ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ಇವಾಗ ಗೋಬಿ ಆಗಿದೆ. ನೋಡಿ ನೋಡಿ ಇವಾಗ drygobi ರೆಡಿ ಆಗಿದೆ. ಸೊ ಇದನ್ನ ನಾವು ಹೊರಗಡೆ ತೆಗೆದ್ಬಿಡೋಣ. ತುಂಬ ಒತ್ತಿಸ್ಕೋಬೇಡಿ. ಸೊ ಟಿಶ್ಯೂ ಪೇಪರ್ ಹಾಕಿರೋ ಬೌಲ್ಗೆ ಹಾಕ್ಬಿಡೋಣ. ನೋಡಿ ಇವಾಗ ಫ್ರೈ ಮಾಡ್ಕೊಂಡ್ರಂಥ ಗೋಬಿಗೆ ಸ್ವಲ್ಪ ನಾನು ಪರಿ ಪರಿ ಮಸಾಲ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದೆಲ್ಲ ಕಡೆ ಸಿಗುತ್ತೆ ಅಲ್ವಾ, ಹಾಗಾಗಿ ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ. ಹಾಂ, ನೀವು ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ ಈ ಸೌಂಡಲ್ಲೇ ಗೊತ್ತಾಗುತ್ತೆ. ಸೊ ನೋಡಿದ್ರಲ್ಲ ಯಾವ ರೀತಿಯಾಗಿ ಈಸಿಯಾಗಿ ಮನೆಯಲ್ಲೇ drygobi ಮಾಡ್ಕೋಬೋದು ಅಂತ. ಸೊ ಸಂಜೆ ಟೈಮಲ್ಲಿ ತುಂಬ ಕ್ವಿಕ್ಕಾಗಿ ಮಾಡ್ಕೋಬೋದಂಥ ರೆಸಿಪಿ ಇದು. ಸೊ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನೋಡಿದ್ರಲ್ಲ ಕ್ರಿಸ್ಪಿಯಾದ ಅದು ಟೇಸ್ಟಿಯಾದ ಡ್ರೈ ಗೋಬಿನ ಯಾವ ರೀತಿ ಮನೇಲೇ ಮಾಡ್ಕೋಬೋದು ಅಂತ. ಬನ್ನಿ ಟೇಸ್ಟ್ ಮಾಡಿ ಯಾವ ರೀತಿ ಇದೆ ಅಂತ ಹೇಳ್ತೀನಿ. ನಿಮಗೆ ಬೇಕಿದ್ರೆ ಗ್ರೀನ್ ಚಟ್ನಿ ಆದರೂ ಮಾಡ್ಕೊಳ್ಳಿ ಅಥವಾ ಸಾಸ್ ಆದರೂ ತೊಗೊಳ್ಳಿ. ಸೊ ನಾನು ಸಾಸ್ ತೊಗೊಂಡಿದ್ದೀನಿ. ಸಖತ್ತಾಗಿದೆ. ನಾನು ಮಾಡಿದೆ ಅಂತ ಹೇಳ್ತಾ ಇಲ್ಲ, ನೀವು ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ subscribe ಮಾಡೋದನ್ನ ಮರಿಬೇಡಿ. Thank you.